ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ರಾಜ್ಯದಲ್ಲಿ ಈ ಬಾರಿ ಬಹಳಷ್ಟು ಬರ ಇದೆ. ನೂರ ಮೂವತ್ತೈದು ತಾಲೂಕುಗಳಕ್ಕಿಂತ ಹೆಚ್ಚು ಬರಗಾಲ ಪೀಡಿತ ತಾಲೂಕುಗಳಂತ ಸರ್ಕಾರ ಈಗಾಗಲೇ ಘೋಷಣೆ ಮಾಡಿದೆ. ಮಳೆ, ಬೆಳೆ ಇವೆಲ್ಲ ಕೊರತೆಯಿಂದ ರಾಜ್ಯದಲ್ಲಿ ಬಹಳಷ್ಟು ತೊಂದರೆಯನ್ನ ಉಂಟು ಮಾಡಿದೆ ಈ ಈ ಸಾರಿ ಬರಗಾಲ. ಆ ಹಿನ್ನೆಲೆಯಲ್ಲಿ ಮಕ್ಕಳಿಗೆ ಪ್ರತಿ ವರ್ಷ ವರ್ಷಿಡೀ ಶೈಕ್ಷಣಿಕ ವರ್ಷದೊಳಗೆ ಬಿಸಿ ಊಟ ಕೊಡ್ತಾ ಇದ್ರು ಸರ್ಕಾರ. ಆದರೆ ಈ ಸಾರಿ ಅಂದ್ರೆ ಬೇಸಿಗೆಯಲ್ಲಿ ಬಿಸಿ ಊಟ ಇರಲಿಲ್ಲ. ಈ ಸಾರಿ ಏನ್ ಮಾಡಿದ್ದಾರೆ, ಬರಗಾಲ ಇರೋದ್ರಿಂದ ಬಿಸಿ ಊಟವನ್ನ ಬರಗಾಲದ ಬಿಸಿ ಊಟ ಅಂತ ಹೇಳಿ ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಕಾರಣ ಬರಗಾಲ ಇರೋದ್ರಿಂದ ಮಕ್ಕಳು ಊಟ ಇಲ್ಲದೆ ಇರಬಾರ್ದು ಅಂತ. ಸೊ ಹಾಗಾಗಿ ಈಗ ಇದು ಏಪ್ರಿಲ್ ಹನ್ನೆರಡರಿಂದ ಸ್ಟಾರ್ಟ್ ಆಗಿ ಮೇ ಇಪ್ಪತ್ತೆಂಟರವರೆಗೆ ಇದೆ. ಸೊ ಅದನ್ನ ಅವರು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೆ ಮಾತಾಡ್ತೇನೆ. ನಾವು ಕೆಲವು ಕೇಂದ್ರಗಳಲ್ಲಿ ಭೇಟಿ ಕೊಟ್ಟೇವೆ. ಈಗ ಇಲ್ಲಿ ಮಾಡಲ್ ಹೈಸ್ಕೂಲ್ ಹತ್ರ ಮಕ್ಕಳಿಗೆ ಬಿಸಿ ಊಟ ಕೊಡೋದನ್ನ ನಿಮಗೆ ಚಿತ್ರೀಕರಣ ತೋರಿಸ್ತಾ ಇದ್ದೀನಿ. ಅಲ್ಲಿ ನೋಡ್ಕೊಂಡು ಅಲ್ಲಿ ಸ- ಆ ಸಂಬಂಧಪಟ್ಟ ಅಧಿಕಾರಿ ಜೊತೆ ನಿಮ್ಗೆ ಮಾತಾಡ್ತೀನಿ. ಈಗ ನೋ ಅವ್- ಎಲ್ಲ ಮಕ್ಕಳು ಊಟ ಕೂತ್ಕೊಂಡಿದ್ದಾರೆ, ಅವರನ್ನ ನಿಮ್ಗೆ ತೋರಿಸ್ತೇನೆ.
ಅಲಿಯಾ ಭೀಮಮ್ಮ.
ತಡಿಲಿ. ಏನು ಕುಡಿಯೋದು? ಸರಿ ಅಂತ. ಏ ಅವಿ, ಒಂದ್ ನಿಮಿಷ, ಅಲ್ಲಿ ಮಾತಾಡ್ತಾರ ನೋಡಿ, ಎರಡು ನಿಮಿಷ.
ಎಲ್ಲಿ ಅಭ್ಯಾಸ ಮಾಡ್ತೀವಿ? ಅಲ್ಲಿಂದ ಇಲ್ಲಿ ಊಟ ಮಾಡ್ತೀವಿ. ಅಲ್ಲಿಂದ ಏನು ಪರ್ಮಿಷನ್ ತೊಗೊಂಬರ್ಬೇಕಾ, ಏನು ತೊಗೊಂಬರ್ಬೇಕು? ಅಲ್ಲಿ ಊಟ ಮಾಡ್ತೀವಿ. ಓಕೆ, ಏನು ಹೆಂಗೆ ಆಗ್ತದೆ ಊಟ? ಈ ಬಾರಿ ಈ ಬೇಸಿಗೆ ಒಳಗೆ ಬಿಸಿಲೊಳಗೆ ಹೆಂಗೆ ಬರ್ತೀರಿ ಅಂತ? ಬಸ್ಸಿಗೆ ಅಲ್ಲಿಂದ ಬಂದು ಊಟ ಮಾಡ್ತೀರಾ? ಮುಂಡ್ರಿಗಿಂದ ಬಂದು ಕೋಚಿಂಗ್ ಬರ್ತೀಯಾ? ಓ, ಮತ್ತೆ ಯಾರು? ಹಾಂ, ಹೆಂಗೆ ಏನು ಅನ್ಸುತ್ತೆ ಊಟ? ಹೌದಾ? ಚೆನ್ನಾಗಿ ಕೊಡ್ತಾರಾ? ಚಲೋ ಕೊಡ್ತಾರಾ? ಡೈಲಿ ಕೊಡ್ತಾರಾ? ಕರೆಕ್ಟಾಗಿ ಕೊಡ್ತಾರಾ? ಹೌದಾ? ಯಾರು ಹೇಳಿದ್ರೆ ಹೇಳ ಅಂತ ಹೇಳಿದಾರ ಇಲ್ಲ? ಓಕೆ, ಹೌದಲ್ಲ? ಎಲ್ಲಿಂದ ಬಂದಿದ್ದೀರಿ? ಬೆಟಗೇರಿಯಿಂದ. ಈ ಈ ಯೋಜನೆ ನಿಮ್ಗೆ ಖುಷಿ ಕೊಟ್ಟಿದೆ ಈ ಬರಗಾಲದೊಳಗೂ? ಯಾಕಂದ್ರೆ ಬೇಸಿಗೆ ರಜೆ ಇರ್ತೈತಿ, ಊಟ ಕೊಡೋದಿಲ್ಲ ಅವಾಗ. ಹಾಂ, ಹೌದಾ? ಆಯ್ತು.
ನನ್ನ ಹೆಸರು ದೇವೇಂದ್ರ ಸರ್.
ಹಾಂ,
ನಾ ಇಲ್ಲಿ ಬಂದಿದ್ದು ಕೋಚಿಂಗ್ ಅಂತ ಬಂದೀನಿ ಸರ್. ಇಲ್ಲಿ ಬೆಂಗಳೂರಿಂದ ಬಂದಿರ್ತಾರೆ ಸರ್, ಬಿಸಿಲಾಗಿರ್ತಾರೆ, ಹೊಟ್ಟೆ ಹಸಿರ್ತದೆ ಬಂದಿರ್ತಾರೆ ಸರ್. ಹೊಟ್ಟೆ ಹಸ್ದ ಬಂದು ಸ್ವಲ್ಪ ಇಲ್ಲಿ ಹೊಟ್ಟೆ ತುಂಬ ಊಟ ಮಾಡ್ತಾರೆ.
ಹೌದಾ? ಏನು ಊಟ ಖುಷಿ ಆಗುತ್ತಾ? ಚೆನ್ನಾಗಿ ಕೊಡ್ತಾರಾ? ಡೈಲಿ?
ಡೈಲಿ ಬರ್ತಾರೆ ಸರ್. ಸಂಡೇ ಬಿ ಸಿಗ್ತದೆ ಸರ್.
ಸಂಡೇ ಇರೋದಿಲ್ಲ.
ಸಂಡೇ ಸಂಡೇ ಸರ್ಕಾರ ಸುಟ್ಟಿ ಇರುತ್ತಲ್ಲ ರೀ, ಅದು ರಜೆ.
ಹಾಂ, ಓಕೆ. ಸಂಡೇ ಬಿಟ್ಟು ಎಲ್ಲ ದಿನಗಳು ಕೊಡ್ತಾರೆ. ಸರಿಯಾದ ಟೈಮಿಗೆ ಕೊಡ್ತಾರ? ಹಾಂ, ಹೊಟ್ಟೆ ತುಂಬ ಕೊಡ್ತಾರ? ಹಾಂ, ಹೆಂಗೆ ರುಚಿ ಇರುತ್ತಾ ಇಲ್ಲ? ಹೌದಾ? ಚೆನ್ನಾಗಿರ್ತೈತಾ? ಎಸ್, ಖುಷಿ ಆಗೈತಿ ಈ ಬರಗಾಲದ ಈ ಟೈಮ್ದೊಳಗೆ ಊಟ ಕೊಡ್ತಾ ಇದ್ದಾರೆ, ಖುಷಿ ಆಗೈತಲ್ಲ? ಹೌದಾ? ಏನು ಹೇಳ್ತಿ? ನೀ ಎಲ್ಲಿಂದ?
ಜಗದೀಶ್.
ಹಾಂ, ಜಗದೀಶ್. ಓಕೆ, ಇಲ್ಲಿ ಕೋಚಿಂಗ್ ಬರ್ತೀರ ನೀವೆಲ್ಲ? ಓಕೆ ಓಕೆ. ನೀನು ನೀನು ಎಲ್ಲಿ ಕೋಚಿಂಗ್?
ನಾ ಇಲ್ಲೇ ಬೆಟಗೇರಿಯಿಂದ. ಇಲ್ಲಿ ಕೋಚಿಂಗ್.
ಹೌದಾ? ಏನು ಕೋಚಿಂಗ್?
ಇದು ನಮ್ಮದು ಟೆಂತ್ ವೆಕೇಶನ್ ಅದು ಕೋಚಿಂಗ್.
ಓಕೆ. ಇದು ಇದು ಈ ಯೋಜನೆ ಮಾಡಿದ್ದು ಭಾಳ ಬೆಸ್ಟ್ ಆಗೈತಲ್ಲ?
ಹಾಂ, ಚಲೋ ಆಗೈತೆ.
ಹೌದಾ?
ಎಲ್ಲ ಹೊಟ್ಟೆ ಹಸ್ತದೆ ಎಲ್ಲ ಮಧ್ಯಾಹ್ನ.
ಹಾಂ
ಮತ್ತು ಊಟಕ್ಕಂದ್ರೆ ಬೇರೆ ಬೇರೆ ಊಟ ಎಲ್ಲರಿಗೂ ಇದೆ ಊಟ.
ಹಾಂ, ಹೇಳು. ಹಾಂ, ದೊಡ್ಡ ಅನುಕೂಲ. ಓಕೆ ಓಕೆ. ಹಾಂ ಹಾಂ
ಊರಿಂದ ಬಂದಷ್ಟು ಇದು ಮಧ್ಯಾಹ್ನ ಊಟ ಹೊಟ್ಟೆ ಹೊಟ್ಟೆ ಹಸ್ಕೊಂಡು ಊರಿಗೆ ಹೋಗ್ಬೇಕಾಗತ್ತೆ. ಈಗ ಊರಿಂದ ಬಿಸಿ ಊಟ ಇದ್ದಿದ್ದಕ್ಕೆ ದೊಡ್ಡ ಅನುಕೂಲ.
ಓಕೆ. ಹಾಂ
ಹಸಿವಿನಿಂದ ಮಕ್ಕಳು ಕೊಟ್ಟಿದ್ದಾರೆ, ಚಲೋ ಮಾಡ್ತಾರೆ, ಅಡುಗೆ ರುಚಿಯಾಗಿರ್ತದೆ.
ಹಾಂ ಹಾಂ.
ಮಾಡಲ್ ಹೈಸ್ಕೂಲು ಮತ್ತು ಇಂಥ ಬಾಲಕಿಯರ ಶಾಲೆ ಎಲ್ಲ
ಬರಗಾಲದ ಬಿಸಿ ಊಟ ಯೋಜನೆ ಅಧಿಕಾರಿ ಇದ್ದಾರೆ, ಪ್ರಭಾರಿ ಅಧಿಕಾರಿ ನಮ್ಮ ಜೊತೆಗೆ ತಾಲೂಕಾ ಪ್ರಭಾರಿ ಅಧಿಕಾರಿಗಳು. ಬಿಸಿ ಊಟ ಯಾವಾಗಿಂದ ಸ್ಟಾರ್ಟ್ ಮಾಡಿದ್ದಾರೆ? ಈ ಬರಗಾಲ ಬಿಸಿ ಊಟ ಎಷ್ಟು ಮಕ್ಕಳಿಗೆ ಕೊಡ್ತಾರೆ, ಎಷ್ಟು ಕೇಂದ್ರಗಳನ್ನು ತೆರೆದಿದ್ದಾರೆ, ಸೊ ಎಷ್ಟು ರಿಸ್ಪಾನ್ಸ್ ಇದೆ ಅನ್ನೋದನ್ನು ಅವರನ್ನು ಕೇಳೋಣ. ವಿಭೂತಿ ಅವರಿಗೆ ಸರ್, ನಿಮ್ಮನ್ನು ಸ್ವಾಗತ ಮಾಡ್ತೇವೆ. ಏನು ಈ ಯೋಜನೆ ಇತ್ತು ಬಿಸಿ ಊಟ ಬರಗಾಲದ?
ಸರ್, ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆಯಾದ ಬಿಸಿಯೂಟ ಯೋಜನೆ. ಈ ಯೋಜನೆಯನ್ನು ರಾಜ್ಯ ಸರ್ಕಾರದವರು ಏನು ನಮ್ಮ ಎರಡುನೂರ ಇಪ್ಪತ್ತ್ಮೂರು ತಾಲೂಕು ಬರಪೀಡಿತ ಅಂತ ಘೋಷಣೆ ಮಾಡಿದ್ದಾರೆ. ಆ ಎರಡುನೂರ ಇಪ್ಪತ್ತ್ಮೂರು ತಾಲೂಕುಗಳಲ್ಲಿ ನಮ್ಮ ರಾಜ್ಯ ಸರ್ಕಾರದವರು ಘೋಷಣೆಯಂತೆ ಬರಗಾಲ ಬರಗಾಲದಲ್ಲಿ ಮಕ್ಕಳು ಅಪೌಷ್ಟಿಕದಿಂದ ಬಳಲಬಾರದು, ಆ ಮಕ್ಕಳಿಗೆ ಪೌಷ್ಟಿಕತೆ ನೀಡಬೇಕು ಮತ್ತು ಮಕ್ಕಳಿಗೆ ಊಟವನ್ನು ಊಟದಿಂದ ಬಳಲ್ತಕ್ಕಂಥ ಮಕ್ಕಳಿಗೆ ಊಟದ ವ್ಯವಸ್ಥೆ ಆಗಬೇಕು. ಅದರ ಜೊತೆಗೆ ಮಕ್ಕಳ ದೇಹ ಆರೋಗ್ಯದ ಸ್ಥಿತಿಗತಿ ಚೆನ್ನಾಗಿರಲಿ ಅನ್ನುವಂಥ ಉದ್ದೇಶದಿಂದ ಜನ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನು ಏಪ್ರಿಲ್ ಹನ್ನೊಂದನೇ ತಾರೀಕಿನಿಂದ ಮೇ ಇಪ್ಪತ್ತೆಂಟನೇ ತಾರೀಕುವರೆಗೆ ಒಟ್ಟು ನಲವತ್ತೊಂದು ದಿನಗಳವರೆಗೆ ಊಟ ಕೊಡಲಿಕ್ಕೆ ಗೌರ್ಮೆಂಟ್ ಆದೇಶ ಮಾಡಿದೆ ಸರ್. ಆ ಪ್ರಕಾರ ಈಗಾಗಲೇ ನಮ್ಮ ಗದಗ ಗ್ರಾಮೀಣ ಮತ್ತು ಗದಗ ಶಹರ ವಲಯದಲ್ಲಿ ನಾವು ಆ ಯೋಜನೆಯನ್ನು ಅತ್ಯಂತ ಕಟ್ಟುನಿಟ್ಟಾಗಿ ಅನುಷ್ಠಾನವನ್ನು ಮಾಡಿದ್ದೇವೆ. ಈಗ ನಾವು ನಮಗೆ ಗದಗ ಶಹರ ವಲಯದಲ್ಲಿ ಏಳು ಸಾವಿರದ ಒಂಬ ಏಳು ಸಾವಿರದ ತೊಂಬತ್ತ್ಮೂರು ಮಕ್ಕಳು ನಮ್ಮ ಒಪ್ಪಿಗೆಯನ್ನು ಸೂಚಿಸಿ ಮಕ್ಕಳು ಊಟ ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ.
ತೊಂಬತ್ತು.
ಅದರ ಜೊತೆಗೆ ಮೂವತ್ತಾರು ಕೇಂದ್ರಗಳನ್ನು ನಾವು ಗದಗ ಶಹರ ವಲಯದಲ್ಲಿ ಮಾಡಿದ್ದೇವೆ. ಅದರ ಅದೇ ರೀತಿ ನಮ್ಮ ಗದಗ ಗ್ರಾಮೀಣ ವಲಯದಲ್ಲಿ ಹದಿಮೂರು ಸಾವಿರದ ಆರುನೂರ ಅರವತ್ತೆಂಟು ಮಕ್ಕಳು ಊಟ ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ. ಆ ಪಾಲಕರು ಮತ್ತು ಮಕ್ಕಳ ಒಪ್ಪಿಗೆ ಮೇರೆಗೆ ಇದು ನೀಡ್ತಕ್ಕಂಥ ಕಾರ್ಯಕ್ರಮ. ಅದರಲ್ಲಿ ಎಪ್ಪತ್ತೊಂಬತ್ತು ಕೇಂದ್ರಗಳನ್ನು ನಾವು ನೀಡಿದ್ದೇವೆ. ಆ ಎಪ್ಪತ್ತೊಂಬತ್ತು ಕೇಂದ್ರಗಳಲ್ಲಿ ಆ ಊಟವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಗದಗ ಒಟ್ಟಾರೆ ಸೇರಿ ಇಪ್ಪತ್ತು ಸಾವಿರದ ಏಳ್ನೂರ ಅರವತ್ತೊಂದು ಮಕ್ಕಳು ನಮ್ಮ ಗದಗ ಶಹರ ಮತ್ತು ಗದಗ ಗ್ರಾಮೀಣ ವಲಯದಲ್ಲಿ ಊಟ ಮಾಡ್ತಾ ಇದ್ದಾರೆ. ನಮ್ಮ ನಮ್ಮ ಉದ್ದೇಶ ಏನಪ್ಪ ಅಂದರೆ, ಬರೀ ಊಟ ಕೊಡಬಾರ್ದು ಅನ್ನೋ ಉದ್ದೇಶದಿಂದ ವಿವಿಧ ಶಾಲೆಗಳಲ್ಲಿ ತರಗತಿಗಳನ್ನು ನಡೆಸ್ತಾ ಇದ್ದಾರೆ. ವಿವಿಧ ಶಾಲೆಗಳಲ್ಲಿ ಆಟೋಟ ಆಟೋಟಗಳನ್ನು ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಮನೋರಂಜನಾ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಕೋಚಿಂಗ್ಗಳನ್ನು ಕೊಡ್ತಾ ಇದ್ದಾರೆ. ಅಂದರೆ ಅವರಿಗೆ ಮಕ್ಕಳಿಗೆ ಒಟ್ಟಾರೆಯಾಗಿ ಚೆನ್ನಾಗಿ ಅವರು ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅಂತ ಅನ್ನುವಂಥ ಉದ್ದೇಶದಿಂದ ನಾವು ನಮ್ಮ ಎಲ್ಲ ಶಾಲಾ ಶಿಕ್ಷಕರಿಗೆ ಭಾಳಷ್ಟು ಮಾ ಒಂದು ಮಾನವೀಯತೆಯ ಹಿನ್ನೆಲೆಯಲ್ಲಿ ಆ ಶಾಲಾ ಶಿಕ್ಷಕರಿಗೆ ತಿಳಿಸಿದ್ದೀವಿ. ಅದಂತೆ ನಡೀತಾ ಇದೆ. ಈಗ ಉದಾಹರಣೆಗೆ ಕೋಟುಂಚಿಗೆಯಲ್ಲಿ ಪ್ರತಿ ದಿನಾನೂ ಮಕ್ಕಳಿಗೆ ಕ್ಲಾಸನ್ನು ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಕೃಷ್ಣ ಕಾಲೋನಿ ಹುಲ್ಕೋಟೆಯಲ್ಲಿ ಪ್ರತಿ ದಿನಾನೂ ವಿವಿಧ ಚಟುವಟಿಕೆಗಳ ಮೂಲಕ ಅವರು ಮಕ್ಕಳನ್ನು ಮನರಂಜನೆ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಸೌಂಡ್ರಾಗಿರ್ಬೋದು, ಫುಡ್ ಕೋರ್ಟ್ ಆಗಿರ್ಬೋದು, ಇಲ್ಲೆಲ್ಲ ಮಕ್ಕಳು ಬರ್ತಾವೆ. ಬಂದಂಥ ಸಂದರ್ಭದಲ್ಲಿ ಮಕ್ಕಳು ಬರೀ ಊಟಕ್ಕಾಗಿ ಬರಬಾರ್ದು ಅನ್ನೋಂಥ ಉದ್ದೇಶಕ್ಕೆ ಅವರು ಶಾಲಾ ಶಿಕ್ಷಕರು ಸ್ವತಃ ಸ್ವಯಂ ಪ್ರೇರಿತರಾಗಿ ಸ್ವತಃ ಹೋಗಿ ಮಕ್ಕಳಿಗೆ ಕಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಉದ್ದೇಶ ಏನಪ್ಪ ಅಂದರೆ, ರಾಜ್ಯ ಸರ್ಕಾರದವ್ರದ್ದು ಮಕ್ಕಳು ಹಸಿವಿನಿಂದ ಬಳಲಬಾರ್ದು, ಹಸಿವಿನಿಂದ ಇದಾಗಬಾರ್ದು, ಮೃತರಾಗಬಾರ್ದು, ಅವ್ರು ಎಲ್ಲ ಮಕ್ಕಳನ್ನ ಸದೃಢತೆ ಮಾಡಬೇಕು ಅನ್ನೋಂಥ ಬಹಳ ಮಹತ್ವಾಕಾಂಕ್ಷಿ ಯೋಜನೆಯ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಿದ್ದಾರೆ. ರಾಜ್ಯಾದ್ಯಂತ ಅತ್ಯಂತ ಉತ್ಸಾಹ ಮತ್ತು ಹೆಮ್ಮೆಯಿಂದ ಈ ಯೋಜನೆ ಅತ್ಯಂತ ಚೆನ್ನಾಗಿ ನಡೀತಾ ಇದೆ. ಮತ್ತು ನಾವು ದಿನನಿತ್ಯ ಮಕ್ಕಳ ಹಾಜರಾತಿಯನ್ನು ನಾವು S H S M D ಎಮ್ನಲ್ಲಿ ಖಾತ್ರಿಪಡಿಸ್ಕೊತೀವಿ. ಅದರ ಜೊತೆಗೆ ನಾವು ಪ್ರತಿ ಶಾಲೆಯ ಒಂದು ಮುಖ್ಯ ಶಿಕ್ಷಕರಿಗೆ ಫೋಟೋ ದಾಖಲೀಕರಣಕ್ಕೆ ಕಳಿಸ್ತಾರೆ. ಆ ಮಕ್ಕಳು ಆ ಫೋಟೋ ಎಲ್ಲಿ ಎಷ್ಟು ಮಕ್ಕಳು ಊಟ ಮಾಡಿರ್ತವೆ ಅಷ್ಟು ಮಕ್ಕಳಿಗೆ ಮಾತ್ರ ಖರ್ಚನ್ನು ಹಾಕ್ತಾರೆ. ಇದರಲ್ಲಿ ಖರ್ಚು ವೆಚ್ಚದಲ್ಲಿ ಸಹ ಯಾವುದೇ ಥರದ್ದು ತೊಂದರೆಗಳಾಗಲಾರಂತೆ ನಾವು ಮುನ್ನೆಚ್ಚರಿಕೆಯನ್ನು ಮಾಡಿದ್ದೇವೆ. ಈ ಒಂದು ನಿಯಮಾನುಸಾರ ಬೇರೆ ಈ ಶಾಲೆಯ ಮಕ್ಕಳು ಬೇರೆ ಕಡೆ ಊಟ ಮಾಡ್ಬೋದು, ಬೇರೆ ಶಾಲೆಯ ಮಕ್ಕಳು ಇಲ್ಲಿ ಊಟ ಮಾಡ್ಬೋದು. ಆದರೆ ಪಾಲಕರು ಅಥವಾ ಮುಖ್ಯ ಶಿಕ್ಷಕರಿಂದ ಒಪ್ಪಿಗೆ ಪ್ರಮಾಣ ಪತ್ರ ಪಡೆದು ಆ ಮಕ್ಕಳಿಗೆ ಊಟ ಮಾಡ್ತಕ್ಕಂಥ ಪದ್ಧತಿ, ಕೊಡ್ತಕ್ಕಂಥ ಪದ್ಧತಿ ರಾಜ್ಯ ಸರ್ಕಾರದವರು ಆ ನಿಯಮವನ್ನು ಇಟ್ಟಿದ್ದಾರೆ. ಆ ಪ್ರಕಾರ ನಾವು ಎಲ್ಲ ಮಕ್ಕಳಿಗೆ ನಮ್ಮ ಏನು ಅನುದಾನಿತ ಮತ್ತು ಸರ್ಕಾರಿ ಶಾಲೆಗಳಲ್ಲಿ ಕಲಿತಕ್ಕಂಥ ಮಕ್ಕಳಿಗೆ ನಾವು ಊಟದ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ, ಕೊಡ್ತಾ ಇದ್ದೀವಿ. ಇನ್ನಷ್ಟು ಮುಂದಿನ ದಿನಮಾನಗಳಲ್ಲಿ ಈ ಯೋಜನೆ ಅತ್ಯಂತ ಪರಿಣಾಮಕಾರಿ ಅನುಷ್ಠಾನ ಮಾಡಲಿಕ್ಕೆ ನಾನು ಸದಾ ಸಿದ್ಧನಿದ್ದೆ ಅಂತೇಳಿ ತಮ್ಮಲ್ಲಿ ಈ ಮೂಲಕ.
ಈಗ ಇದರ ನಿಯಮ ಈ ಈ ಜಿಲ್ಲಾದಿಂದ ಈಗ ಬೇಸಿಗೆ ಇರ್ತದೆ, ಮಕ್ಕಳು ಅಜ್ಜಿ ಮನೆಗೋ ಇನ್ನೂ ಒಂದು ಬೇರೆ ಕಡೆಗೋ ಬೇರೆ ಬೇರೆ ಊರಿಗೆ ಹೋಗ್ತಾರೆ.
ಹೌದು ಹೌದು ಹೌದು
ಅವ್ರು ಅವ್ರದ್ದೇನು ವ್ಯವಸ್ಥೆ ಏನಾದರೂ ಒಂದು ನಿಯಮ ಏನೋ ಇದೆಯಲ್ಲ, ಇಲ್ಲಿಂದ ಲೆಟರ್ ತೊಗೊಂಡು ಆ ಜಿಲ್ಲೆಯಲ್ಲೂ ಕೂಡ ಊಟ ಮಾಡ್ಬೋದು ಅಂತ ಏನದು?
ಹೌದು ಹೌದು ಮಾಡ್ಬೋದು ಸರ್. ಏನಿಲ್ಲ, ಈಗ ಮಕ್ಕಳು ವಲಸೆ ಹೋಗ್ತಾರೆ.
ಹಾಂ,
ಈಗ ಬೇಸಿಗೆ ಸಮ ಬೇಸಿಗೆ ರಜೆ ಇರೋದ್ರಿಂದ ತಂದೆ ತಾಯಿಗಳು ಮಕ್ಕಳನ್ನು ಅವ್ರ ತ ಅವರ ಸಂಸ್ಕಾರ ಕಲೀಲಿಕ್ಕೆ ಅಜ್ಜಿ ಅಥವಾ ಮಾವ ಅಥವಾ ಸೋದರ ಸಂಬಂಧಿಗಳು ಎಲ್ಲೆಲ್ಲಿ ಇರ್ತಾರೆ ಅವರಲ್ಲೇ ಸಂಸ್ಕಾರ ಕಲೀಲಿಕ್ಕೆ ಕಳಿಸ್ತಾರೆ ಸರ್. ಅಂಥ ಹೊತ್ತಿನಲ್ಲಿ ಅವ್ರು ಏನು ಮಾಡಬೇಕು, ಆ ಮಗು ಅಥವಾ ಪಾಲಕರು ನನ್ನ ಮಗು ನನ್ನ ವಿದ್ಯಾರ್ಥಿ ನಿಮ್ಮ ಶಾಲೆಯಲ್ಲಿ ಬಂದಾಗ ಊಟ ಕೊಡ್ರಿ ಅಂತೇಳಿ ನಾನು ಒಪ್ಪಿಗೆ ಇದೆ, ಊಟ ಕೊಡಲಿಕ್ಕೆ ನಾವು ತೊಗೊಳ್ಳಿಕ್ಕೆ ನಾವು ಕರ್ಕೊಂಡು ಒಪ್ಪಿಗೆ ಇದ್ದೀವಿ ಅಂತೇಳಿ ಆ ಯಾವುದು ಊರಿಗೆ ಹೋಗ್ತಾರೆ ಆ ಊರು ಆ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಒಂದು ಪತ್ರ ಕೊಟ್ಟು ಕಳಿಸಿದ್ರೆ ಆ ಆ ಪತ್ರವನ್ನು ಆ ಮುಖ್ಯ ಶಿಕ್ಷಕರು ಇಟ್ಕೊಂಡು ಆ ಮಗುಗೆ ಊಟ ಕೊಡ್ತಕ್ಕಂಥ ವ್ಯವಸ್ಥೆ ಕಲ್ಪಿಸಿದ್ದಾರೆ.
ಇದು ಎರಡು ಟೈಮ್ ಕೊಡ್ತೀರೋ ಒನ್ ಟೈಮ್?
ಸರ್, ನಾವು ಒಂದೇ ದಿನ, ದಿನಕ್ಕೆ ಒಂದು ಬಾರಿ ನಾವೇನು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಹನ್ನೆರಡುವರೆಯಿಂದ ಎರಡು ಗಂಟೆ ಲಾಸ್ಟ್ ಸರ್ ನಮ್ಮದು ಊಟ ಕೊಡ್ತಕ್ಕಂಥದ್ದು.
ಹಾಂ, ಅಂದರೆ ಹ್ಞೂ
ಆ ಅವಧಿ ಒಳಗೆ ಎಷ್ಟು ಮಕ್ಕಳು ಬಂದು ಊಟ ಮಾಡಿದ್ರು ಕೊಡ್ತೀವಿ.
ಓಕೆ, ಅಂದರೆ ಇದಕ್ಕೆ ಏನಾದ್ರು ನಿಯಮ ಇದೆ, ನೀವು ಹಿಂಗೆ ಇರಬೇಕು ಹಿಂಗೆ ಅಂತ ಏನು?
ಹೌದು, ಇದೇನಪ್ಪ ಅಂದರೆ ನಮಗೆ ಬೆಳಗಿನ ಜಾವ ಮಕ್ಕಳಿಗೆ ನಾವು ತೊಂದರೆಯನ್ನು ಕೊಡೋದಿಲ್ಲ. ಅವು ಮಕ್ಕಳು ಓದ್ತಿರ್ತಾವೆ, ಏನೋ ಕೆಲಸ ಮಾಡ್ತಿರ್ತಾವೆ, ಏನೋ ಮಾಡ್ತಿರ್ತಾವೆ.
ಓಕೆ,
ಆದರೆ ನಮ್ಮ ರಾಜ್ಯ ಸರ್ಕಾರದ ನಿಯಮಾವಳಿ ನಿಯಮಾವಳಿ ಪ್ರಕಾರ ಹನ್ನೆರಡುವರೆಗೆ ಮಗು ಬರಬೇಕು ಬಂದರೆ ಹನ್ನೆರಡುವರೆಯಿಂದ ಎರಡೂವರೆ ಒಳಗಾಗಿ ಯಾವುದೇ ಸಮಯದಲ್ಲಿ ಮಗು ಬಂದರೂ ಸಹ ಆ ಮಗುಗೆ ಸಂಪೂರ್ಣ ಹೊಟ್ಟೆ ತುಂಬ ಊಟ ಕೊಟ್ಟು ಕಳಿಸ್ಬೇಕು ಅನ್ನೋಂಥ ನಿಯಮ. ಆ ಆ ರೀತಿಯಲ್ಲಿ ನಾವೆಲ್ಲ ನಾವು ನಿರ್ದೇಶನವನ್ನು ನಾವೆಲ್ಲ ಮುಖ್ಯ ಶಿಕ್ಷಕರಿಗೆ, ಮುಖ್ಯ ಅಡುಗೆದಾರರಿಗೆ ಮತ್ತು ಕೇಂದ್ರಗಳಿಗೆ ನಾವು ನಿರ್ದೇಶನ ಕೊಟ್ಟಿದ್ದೀವಿ. ಆ ಪತ್ರವನ್ನು ಹಾಕಿದ್ದೀವಿ. ಅದ್ರ ಜೊತೆಗೆ ರಾಜ್ಯ ಸರ್ಕಾರದ ಸುತ್ತೋಲೆಯನ್ನು ಸಹ ಎಲ್ಲ ಕೇಂದ್ರಗಳಿಗೆ ಕೊಟ್ಟಿದ್ದೀವಿ ಸರ್.
ಈಗ ನೀವು ಡೈಲಿ ರೆಗ್ಯುಲರ್ ಏನು ಬಿಸಿ ಊಟ ಕೊಡ್ತಿರಲ್ಲ, ಅದೇ ರೀತಿ ಕೊಡ್ತಿರೋ ಏನು ಈ ಬರಗಾಲದ ಬಿಸಿ ಊಟನ ಸ್ಪೆಷಲ್ ಏನೈತಿ ಆಹಾರದ ವ್ಯವಸ್ಥೆ ಒಳಗೆ?
ಇಲ್ಲ, ಅದೇ ಅದೇ ರೀತಿ ಒಳಗೆ ಕೊಡುತ್ತೆ ಸರ್.
ಹಾಂ,
ನಾವೇನು ದಿನನಿತ್ಯ ಏನು ನಾವು ಪ್ರತಿ ಶೈಕ್ಷಣಿಕ ವಲ ಏನು ಸಮಯದಲ್ಲಿ ನಾವು ಏನು ಕೊಡ್ತೀವಿ, ಆ ಒಂದು ಊಟವನ್ನೇ ಈಗೂ ಸಹ ಅದನ್ನೇ ಅದೇ ರೀತಿಯಲ್ಲಿ ಕೊಡ್ತೀವಿ. ಇವಾಗ ಮತ್ತೆ ಎಷ್ಟು ಇನ್ನಷ್ಟು ಹೆಚ್ಚಿಗೆ ಚೆನ್ನಾಗಿ ಮಾಡ್ರಿ ಅಂತ ನಾವು ನಿರ್ದೇಶನ ಕೊಡ್ತೀವಿ. ಒಂದೊಂದು ಒಂದೊಂದು ಶಾಲೆಯಲ್ಲಿ ಹೋಳಿಗೆಯನ್ನು ಮಾಡೋ ಊಟ ಕೊಟ್ಟಿದ್ದಾರೆ, ಇಡ್ಲಿ ಮಾಡಿದ್ದಾರೆ, ಮತ್ತು ಚಪಾತಿ ರೊಟ್ಟಿ ಕೊಟ್ಟಿದ್ದಾರೆ, ಮತ್ತು ಪುರಿ ಭಾಜಿಯನ್ನು ಕೊಟ್ಟಿದ್ದಾರೆ, ಸ್ವೀಟ್ ಗೋಧಿ ಹುಗ್ಗಿ ಎಲ್ಲ ಬೇರೆ ಬೇರೆನೂ ಕೊಡ್ತಾರೆ ಅವರು ಶಾಲೆಯ ಶಿಕ್ಷಕರು. ಆ ಶಿಕ್ಷಕರು ಮತ್ತು ಆ ಊರಿನ ದಾನಿಗಳ ಸಹಕಾರ ಪಡೆದು ಮಕ್ಕಳಿಗೆ ಒಟ್ಟಾರೆಯಾಗಿ ಚೆನ್ನಾಗಿ ಊಟವನ್ನು ಕೊಟ್ಟು ಆಕರ್ಷಣೀಯವಾಗಿ ನಮ್ಮ ಒಟ್ಟಾರೆಯಾಗಿ ನಮ್ಮ ಉದ್ದೇಶ ಏನಪ್ಪ ಅಂದ್ರೆ ಶಾಲಾ ಗೌ ಸರ್ಕಾರಿ ಶಾಲೆಗಳು, ಅನುದಾನಿತ ಶಾಲೆಗಳಲ್ಲಿ ಮಕ್ಕಳು ಹೆಚ್ಚು ಬರಬೇಕು, ಅಲ್ಲಿ ಹಾಜರಾತಿ ಆಗಬೇಕು, ಅವ್ರ ದಾಖಲಾತಿ ಉಳಿದಬೇಕು, ಒಟ್ಟಾರೆಯಾಗಿ ನಮ್ಮ ಸರ್ಕಾರಿ ಶಾಲೆಗಳನ್ನು ಬಲ ಬಲವರ್ಧನೆ ಮಾಡಬೇಕು ಅನ್ನೋಂಥ ನಮ್ಮ ರಾಜ್ಯ ಸರ್ಕಾರದ ಕನಸಿದೆ. ಆ ಕನಸನ್ನು ನಾವು ಸಾಕಾರಗೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಈ ಇದನ್ನ ಯಾರು ಲಿಸ್ಟ್ ಯಾರು ಮಾಡ್ತಾರೆ? ಇಷ್ಟು ಹುಡುಗರು ಬರ್ತಾರೆ, ಇಷ್ಟು ಹುಡುಗರು ಊಟ ಮಾಡ್ತಾರೆ, ಏನು ವ್ಯವಸ್ಥೆ ಏನು, ಇದಕ್ಕೇನು ಬಂದು ಹಾಜರಾತಿ ಸಹಿ?
ಹಾಂ ಸರ್, ಅದೇನಿದೆ ಅಂದರೆ ಮೊದಲು ನಾವು ಪ್ರತಿ ಮೊದಲು ಮಗುವನ್ನು ಶಾಲೆಯಿಂದ ಬಿಡಬೇಕಾದ್ರೆ ಅವರು ಊಟ ಯಾರು ಮಾಡ್ತೀರಿ ಯಾರು ಮಾಡಲ್ಲ ಅಂತೇಳಿ ನಾವು ಒಂದು ಪತ್ರ ಕೊಟ್ಟಿದ್ವಿ ಸರ್, ಒಪ್ಪಿಗೆ ಪ್ರಮಾಣ ಪತ್ರ ಅಂತಾರೆ.
ಹ್ಮ್ ಹ್ಮ್ ಓಕೆ.
ಆ ಒಪ್ಪಿಗೆ ಪ್ರಮಾಣ ಪತ್ರ ಪಡೆದು ಅವ್ರು ಊಟ ಕೊಡ್ರಿ ಅಂತ ಹೇಳಿದ್ವಿ. ಆ ರೀತಿಯಲ್ಲಿ ಆ ಎಲ್ಲ ಶಿಕ್ಷಕರು ಮೊದಲು ನಮಗೆ ಇಷ್ಟು ಮಕ್ಕಳು ನಮ್ಮಲ್ಲಿ ಶಾಲೆಯಲ್ಲಿ ಊಟ ಮಾಡ್ತಾರಂತ ದಾಖಲೀಕರಣ ಕೊಡ್ತಾರೆ.
ಓಕೆ.
ಆ ಎಲ್ಲ ಟ್ಯಾಗ್ ಶಾಲೆಗಳು ಏನೇನೇ ಅಂದರೆ ಎಲ್ಲ ಕಡೆನೂ ಊಟ ಮಾಡೋ ವ್ಯವಸ್ಥೆ ಇರಲ್ಲ. ಟ್ಯಾಗ್ ಆಜು ಬಾಜು ಒಂದು ಕಿಲೋಮೀಟರ್ ಒಳಗಿರ್ತಕ್ಕಂಥ ಎಲ್ಲ ಶಾಲೆಗಳನ್ನು ಕೂಡಿಸಿ ಒಂದು ಕಡೆ ಹಾಕಿರ್ತೀವಿ. ಆ ಶಾಲೆಗಳಿಂದ ಟ್ಯಾಗ್ ಶಾಲೆಯವರು ಇಷ್ಟಿಷ್ಟು ಮಕ್ಕಳು ಬಂದು ಬರ್ತಾವು, ಎಲ್ಲ ಶಾಲೆ ಸೇರಿ ಆ ಮಕ್ಕಳು ಆ ಒಂದು ಕೇಂದ್ರವನ್ನು ಮಾಡಿದ್ರು. ಆ ಕೇಂದ್ರ ಶಾಲೆಯಲ್ಲಿ ದಾಖಲೀಕರಣ ಮಾಡ್ಕೊತಾರೆ. ಪ್ರತಿದಿನ ಅವರು ಅಟೆಂಡೆನ್ಸ್ ತೊಗೊತಾರೆ. ಅದನ್ನು S A P S M D M ಅಂತೇಳಿ ನಮ್ಮ ಸಾಫ್ಟ್ವೇರ್ ಇದೆ. ಆ ಸಾಫ್ಟ್ವೇರಲ್ಲಿ ಆ ಮಕ್ಕಳ ದಾಖಲೀಕರಣವನ್ನು ಮಾಡ್ತಾರೆ.
ಓಕೆ, ಅಂದರೆ ಈಗ ಪೂರ್ತಿ ಸಂಪೂರ್ಣ ಚಿತ್ರೀಕರಣನೇ ಇರ್ತದೆ ಅಲ್ಲಿ.
ಹೌದು ಹೌದು, ಏನಿಲ್ಲ, ಏ ಇದರಲ್ಲಿ ಏ ಇದರಲ್ಲಿ ಏ ಇದ್ರ ಏ ಮಾಡೋದೇ ಇಲ್ಲ ಸರ್ ಅವ್ರು.
ಇಷ್ಟೇ ಹುಡುಗರು, ಇಷ್ಟೇ, ಏನು ಗೋಲ್ಮಾಲಿಲ್ಲ. ಬರಗಾಲ ಬಿಸಿ ಊಟ ಒಳಗನು ಹೊಡೆಯುವಂಥದ್ದು, ತಿನ್ನುವಂಥದ್ದು, ಖರ್ಚು ಹೆಚ್ಚಿಗೆ ಹಾಕುವಂಥದ್ದು, ಮೂವತ್ತು ಮಂದಿ ಬಂದರು ಮುನ್ನೂರು ಮಂದಿ ತೋರಿಸುವಂಥದ್ದು.
ಯಾಕಂದ್ರೆ ಇಲ್ಲ ಇಲ್ಲ, ಇದರಲ್ಲಿ ನಮ್ಮಲ್ಲಿ ಏನಿದೆ ಅಂದರೆ ಜಿ ಪಿ ಎಸ್ ಫೋಟೋವನ್ನು ನೋಡ್ತೀವಿ ಪ್ರತಿದಿನ ನಾವು ಜಿ ಪಿ ಎಸ್ ಫೋಟೋ ನೋಡ್ತೀವಿ.
ಹ್ಮ್
ಅದರ ಜೊತೆಗೆ ಆ ಮ ಆ ಮಕ್ಕಳ ಎಷ್ಟು ಜನ ಮಾಡಿದ ಊಟ ಮಾಡಿದಾರೆ ಅನ್ನೋದಕ್ಕೆ ನಾವು S A P S M D M ಒಳಗೆ ದಿನ ದಾಖಲೀಕರಣ ಆಗುತ್ತೆ.
ಹ್ಮ್
ಅಲ್ಲಿ ಹಾಜರಾತಿ ನಿಯಮಾನುಸಾರ ಮಾಡಿದಾಗ ಅಲ್ಲಿ ತಪ್ಪಲಿಕ್ಕೆ ಚಾನ್ಸ್ ಇಲ್ಲ. ಇದರಲ್ಲಿ ಏನಿದೆ, ಬಿ ಅವರು ಮೇಲ್ವಿಚಾರಣೆ ಮಾಡ್ತಾರೆ, ಬಿ ಆರ್ ಸಿ ಕೋಆರ್ಡಿನೇಟರ್ ಮೇಲ್ವಿಚಾರಣೆ ಮಾಡ್ತಾರೆ, ಸಿ ಆರ್ ಪಿಗಳು ಮೇಲ್ವಿಚಾರಣೆ ಮಾಡ್ತಾರೆ, ಬಿ ಬಿ ಆರ್ ಟಿಗಳು ಮೇಲ್ವಿಚಾರಣೆ ಮಾಡ್ತಾರೆ, ಬಿ ಆರ್ ಪಿಗಳು ಮಾಡ್ತಾರೆ, ಮತ್ತು ಸಹಾಯಕ ನಿರ್ದೇಶಕರು, ಮಧ್ಯಾಹ್ನ ಉಪಾಯ ಯೋಜನೆ, ಇವರೆಲ್ಲರೂ ಒಂದು ಟೀಮು. ಎಲ್ಲ ಅಧಿಕಾರಿಗಳು ಡಿ ಡಿ ಪಿ ಅವರಿಂದ ಹಿಡಿದು ಎಲ್ಲ ಕೆಳಹಂತದ ಎಲ್ಲ ಅಧಿಕಾರಿಗಳು, ಮೇಲ್ವಿಚಾರಣೆ ಅಧಿಕಾರಿಗಳು ಇದನ್ನೆಲ್ಲ ವಾಚ್ ಮಾಡ್ತಾರೆ.
ನೀವು ನೀವು ಸಂಚಾರ ಮಾಡ್ತೀರಿ, ಕೇಂದ್ರಕ್ಕೆ ಭೇಟಿ ಕೊಡ್ತೀರಿ?
ಹೌದು ಹೌದು, ಭೇಟಿ ಕೊಡ್ತೀವಿ ಡೈಲಿ. ನಾವು ಒಂದು ಒಂದು ಎರಡು ಕೇಂದ್ರಗಳಿಗೆ ಹೋಗಿ ಭೇಟಿಯಾಗಿ, ಅಂದರೆ ನಾವು ಯಾವ್ದಾರು ಕೇಂದ್ರದಲ್ಲಿ ಅಲ್ಲೇ ಮಕ್ಕಳ ಜೊತೆ ಊಟ ಮಾಡುವಂಥ ನಿರ್ದೇಶನ ಇದೆ.
ಒಟ್ಟ ಒಟ್ಟಾರೆ ಯಶಸ್ವಿ ಇದೆ, ಏನು ಗೋಲ್ಮಾಲ್ ಏನಿಲ್ಲ.
ಯಶಸ್ವಿ ಇದೆ. ಇದರಲ್ಲಿ ಯಾವುದೇ ಗೋಲ್ಮಾಲ್ ಇಲ್ಲ, ಗೋಲ್ಮಾಲ್ ಮಾಡೋದು ಮಾಡೋಕ್ಕೆ ಅವಕಾಶನೇ ಇಲ್ಲ ಇದರಲ್ಲಿ.
ಕಾರಣ ಏನಂದ್ರೆ, ಬರಗಾಲ ಬಂತಂದ್ರೆ ಅಧಿಕಾರಿಗಳಿಗೆ ಒಂದು ವರ ಅದ, ದುಡ್ಡು ಹೊಡೆಯೋದಕ್ಕೆ. ಕಾಮಗಾರಿ ಇರಲಿ, ರಸ್ತೆ ಇರಲಿ, ಪಿ ಡಬ್ಲ್ಯೂ ಡಿ ಇರಲಿ, ಈ ಜೆಡ್ ಬಿ ಅವರು ಇರಲಿ, ಈಗ ಇದು ಬಿಸಿ ಊಟ, ಬರಗಾಲದ ಬಿಸಿ ಊಟ, ಈ ಮಕ್ಕಳದ ಇದು ಬಿಸಿ ಊಟ ಈಗ ಕೆಲವರು ಇದನ್ನ ನಕಲಿ ಮಾಡ್ತಾರೆ, ಹಸಿ ಊಟ ಆಗೈತೆ ಇದು ಬಿಸಿ ಊಟ ಅಲ್ಲ ಅಂತ. ಹಂಗೆ ಬರಗಾಲದಾಗೂ ಬಿಸಿ ಊಟ ಕೊಡುವ ಸರ್ಕಾರದ ಯೋಜನೆಯನ್ನು ಹೊಡೆಯುವಂಥ ಕೆಲಸ ಆಗಬಾರ್ದು ಅಂತ.
ಇದು ಇಲ್ಲಿ ಆ ಥರ ಯಾವುದೇ ಘಟನೆಗಳು ಸಂಭವಿಸೋದಿಲ್ಲ. ಯಾಕಂದ್ರೆ ಇಲ್ಲಿ ಮೇಲ್ವಿಚಾರಣೆ ಮತ್ತು ಅದ್ರ ಜೊತೆಗೆ ನಾವೆಲ್ಲ ದಾಖಲೀಕರಣನ ನೋಡ್ತೀವಲ್ಲ, ಪ್ರತಿದಿನ ಜಿ ಪಿ ಎಸ್ ಫೋಟೋವನ್ನು ನೋಡ್ತೀವಿ. ಅದರ ಜಿ ಪಿ ಎಸ್ ಫೋಟೋದಲ್ಲಿ ಎಷ್ಟು ಮಕ್ಕಳಿಗೆ ಅನ್ನೋದು ಕೌಂಟ್ ಆಗುತ್ತೆ. ಒಂದು ವೇಳೆ ಅವ್ರು ಏನಾದ್ರು ಮಿಸ್ ಆಗಿ ಜಾಸ್ತಿ ಮಕ್ಕಳು ಹಾಕಿದ್ರೆ ನಾವು ಆ ಕೌಂಟ್ ನೋಡ್ಕೊಂಡು ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ತೀವಿ.
ಓಕೆ, ಮತ್ತೇನು ಹೇಳಿದ್ದೆ
Thank you sir.
ಕೇಳಿದ್ರಲ್ಲ, ಪ್ರಭಾರಿ ಬಿಸಿ ಊಟದ ಅಧಿಕಾರಿ ಮಾತುಗಳನ್ನು ವಿಭೂತಿ ಅವರು ಸ್ಪಷ್ಟವಾಗಿ ಹೇಳಿದರು, ಎಲ್ಲ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಸರ್ಕಾರ ಭಾಳಷ್ಟು ಒಳ್ಳೆಯ ಯೋಜನೆ ಇದೆ. ನಿಜವಾಗಿ ಆ ಮಕ್ಕಳ ಮಾತು ಕೇಳಿದಾಗ ಭಾಳ ಖುಷಿ ಅನ್ನಿಸ್ತು. ಏನು ಅಂದರೆ, ನಾವು ಕೋಚಿಂಗ್ ಬರ್ತೀರಿ, ಎಲ್ಲಿಂದಲೋ ಬರ್ತೀರಿ ನೋಡಿ, ಅವ್ರು ಮುಂಡ್ರಿಗಿ, ಜಂತೀಸಿರು, ಎಲ್ಲೆಲ್ಲೂ ಬೇರೆ ಬೇರೆ ಕಡೆಯಿಂದ ಬರ್ತಾ ಇದ್ದಾರೆ. ಆ ಮಕ್ಕಳಿಗೆ ಏನಾಗುತ್ತೆ, ಹಸಿವಿನಿಂದ ನಾವು ನೆಮ್ಮದಿಯಾಗಿ ಊಟ ಮಾಡ್ತೇವೆ ಅಂತ ಒಳ್ಳೆ ಊಟ ಕೊಡ್ತಾ ಇದ್ದಾರೆ, ಭಾಳ ಖುಷಿ ಇದೆ. ಅವರು ಆ ಮಕ್ಕಳ ನೋಡ ಏನಂದರೆ ಸಮಾಧಾನ ಯಾವುದೇ ಇದ್ದರೆ ಸಾಕು ಅನ್ನೋದು ಯಾವುದಾಗಿದ್ರೆ ಅದು ಊಟ ಒಂದೇ. ಅದನ್ನು ಬಿಟ್ಟರೆ ಬೇರೆ ಏನೂ ಎಲ್ಲರೂ ಬೇಕು, ಆದರೆ ಹೊಟ್ಟೆ ತುಂಬಿದಾದ್ಮೇಲೆ ಸಾಕು ಅಂತ ಮನುಷ್ಯ ಸಮಾಧಾನದಿಂದ ಹೇಳೋದು ಊಟ ಒಂದೇ. ಸರ್ಕಾರಿ ರಾಜ್ಯದಲ್ಲಿ ಬರಗಾಲ ಇರೋದ್ರಿಂದ ಸರ್ಕಾರ ಒಂದು ಯೋಜನೆ ಸ್ಟಾರ್ಟ್ ಮಾಡಿದೆ. ಏಪ್ರಿಲ್ ಹನ್ನೊಂದರಿಂದ ಮೇ ಇಪ್ಪತ್ತೆಂಟರವರೆಗೆ ಮಕ್ಕಳಿಗೆ ಏನು ರೆಗ್ಯುಲರ್ ಆಗಿ ಬಿಸಿ ಊಟ ಕೊಡ್ತಿದ್ರಲ್ಲ ಅದನ್ನು ಕಂಟಿನ್ಯೂ ಮಾಡಿ, ಬೇಸಿಗೆಯಲ್ಲಿ ಕೂಡ ರಜಾ ದಿನಗಳಲ್ಲಿ ಅದು ತಂದೆ ತಾಯಿ ಮತ್ತು ಮಕ್ಕಳ ಒಪ್ಪಿಗೆಯಿಂದ ಈ ಊಟವನ್ನು ಕೊಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನಂದ್ರೆ ಮಕ್ಕಳು ಹಸಿವಿನಿಂದ ಬಳಲಬಾರದು, ದೈಹಿಕವಾಗಿ ಮಾನಸಿಕವಾಗಿ ಸಮರ್ಥವಾಗಿ ಅವರು ಶಿಕ್ಷಣ ಶೈಕ್ಷಣಿಕ ವಲಯದಲ್ಲಿ ಇರಬೇಕು ಅಂತ. ಅದರ ಜೊತೆಗೆ ಈಗ ಇಲ್ಲಿ ಕೆಲವು ಶಾಲೆಗಳ ಶಿಕ್ಷಕರು, ಮುಖ್ಯೋಪಾಧ್ಯಾಯರು ಅವರೆಲ್ಲರೂ ಶಿಕ್ಷಣ ಇಲಾಖೆಯವರು ಬರೀ ಮಕ್ಕಳಿಗೆ ಊಟನೂ ಕೊಡೋದು ಬೇಡ, ಹಸಿವಿನ ಜೊತೆಗೆ ಮಸ್ತಕದ ದಾನವನ್ನು ಮಾಡೋಣ ಅಂತ, ಅವ್ರಿಗೆ ಬುದ್ಧಿವಂತಿಕೆ ಬರಲಿ ಅಂತ. ಅದಕ್ಕೆ ಏನು ಮಾಡ್ತಾ ಇದ್ದಾರೆ ಅಂದರೆ ವಿಶೇಷ ಜ್ಞಾನ ಕೊಡುವಂಥದ್ದು, ವಿಶೇಷ ತರಗತಿಗಳನ್ನು, ತರಬೇತಿಗಳನ್ನು, ಕೋಚಿಂಗ್ಗಳನ್ನು ಕೊಡ್ತಾ ಇದ್ದಾರೆ. ಆಮೇಲೆ ದೈಹಿಕ ಚಟುವಟಿಕೆಗಳು, ಮನರಂಜನೆ ಚಟುವಟಿಕೆಗಳು, ಮಕ್ಕಳಿಗೆ ಯಾವುದೇ ರೀತಿಯಾದಂಥ ಕೊರತೆ ಆಗದಂತೆ ಶೈಕ್ಷಣಿಕ ಮತ್ತು ಶಿಸ್ತುಬದ್ಧವಾದಂಥ ಬಿಸಿ ಊಟ ಎರಡನ್ನೂ ಕೊಡುವ ಜೊತೆಗೆ ಇಲ್ಲಿ ಯಾವುದೇ ಗೋಲ್ಮಾಲ್ ಆಗದಂತೆ ಪ್ರಾಮಾಣಿಕವಾಗಿ ಪರಿಶುದ್ಧ ರೀತಿಯಿಂದ, ಯಾಕಂದರೆ ಇದು ಮಕ್ಕಳ ಊಟ, ಇದರಲ್ಲಿ ಏನೋ ಅಂತ ಮಾಡಿದ್ರೆ ಅದು ಅಂಶ ಇಲ್ಲ. ಸೊ ಹಾಗಾಗಿ ಎಲ್ಲ ವ್ಯವಸ್ಥೆಯನ್ನು ಕೂಡ ಸಮರ್ಥವಾಗಿ ಮಾಡ್ತಾ ಇದ್ದಾರೆ ಅಂತ ನಾವು ಕೂಡ ಭಾಳಷ್ಟು ಕೇಂದ್ರಗಳಲ್ಲಿ ನೋಡಿದ್ವಿ. ಇವತ್ತು ಮಾಡಲ್ ಹೈಸ್ಕೂಲಿಗೆ ಬಂದಿದ್ದೆವು, ಅಲ್ಲಿ ಕೂಡ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದರು. ಮಕ್ಕಳು ಭಾಳ ಮನತುಂಬಿ ಹೇಳಿದರು, ಹಸಿವಿನಿಂದ ನಾವು ಇವತ್ತು ಏನು ಬದುಕುವಂಥ ಪರಿಸ್ಥಿತಿ ಇತ್ತು, ಆದರೆ ಈ ಬಿಸಿ ಊಟ ಸರ್ಕಾರ ಕೊಡೋದ್ರಿಂದ ಬೇಸಿಗೆ ರಜೆ ದಿನಗಳಲ್ಲಿ ಕೂಡ ನಮಗೆ ಹೊಟ್ಟೆ ತುಂಬ ಊಟ ಸಿಗ್ತಾ ಇದೆ ಮತ್ತು ಉತ್ತಮವಾದಂಥ ಊಟ ಸಿಗ್ತಾ ಇದೆ, ಜೊತೆಗೆ ಕೋಚಿಂಗು ಸಿಗ್ತಾ ಇದೆ ಅಂತ. ಬಹಳ ಇದೊಂದು ಅದ್ಭುತವಾದಂಥ ಯೋಜನೆ ಈ ಬರಗಾಲದ ಬಿಸಿ ಊಟ ಯೋಜನೆ. ಇದೇ ರೀತಿ ಅಂದರೆ ಈ ಬಿಸಿ ಊಟ ಸಮರ್ಪಕವಾಗಿ ಏನು ಆ ದಿನಾಂಕ ಇದೆ ಅಲ್ಲಿವರೆಗೆ ಉತ್ತಮವಾದಂಥ ಆ ಮಕ್ಕಳಿಗೆ ಊಟ ಸಿಗಲಿ ಅಂತ ಹೇಳ್ತಾ, ಇದು ಎಲ್ಲರಂತಲ್ಲ, ನಿಮ್ಮ ಆನಂದ್, ಆಸ್ಕ್ ನ್ಯೂಸ್, ಗದಗ.